ಹಾಯ್, ಮನೇಲಿ ಇದು ಕಡಾಯಿಯಲ್ಲಿ ಆ, ಎಣ್ಣೆ ಕರಿಬೇಕಾದ್ರೆ ಇಲ್ಲ ಕಡಾಯಿಯಲ್ಲಿ ಏನಾರ ಆಹಾರ ತಯಾರಿ ಮಾಡ್ಬೇಕಾದ್ರೆ ಏನು ಸೀದ್ತಾ ಇದೆಯಾ, ಕೆಳಗೆ ತಳ ಹಿಡಿತಾ ಇದೆಯಾ, ಅದನ್ನ ಕಲೆ ಹೋಗ್ತಾ ಇಲ್ವಾ, ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಹೇಳ್ತೀನಿ. ಸೀಕ್ರೆಟ್ ಟಿಪ್ಸನ್ನು ಹೇಳ್ತೀನಿ. ಯಾಕೆಂದ್ರೆ ಮುಂಚೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನೀವು ಕಡಾಯಿಯಲ್ಲಿ ಆಹಾರ ತಯಾರಿ ಮಾಡ್ಬೇಕಾದ್ರೆ, ಎಣ್ಣೆ ಕರಿಬೇಕಾದ್ರೆ ಸೀದ್ತಾ ಇದೆಯಾ, ಅದಕ್ಕೆ ಸಿಂಪಲ್ ಮೆಥಡ್ ಹೇಳ್ತೀನಿ. ಏನಂದರೆ ಅದಕ್ಕೆ ಸೋಪ್ ಹಾಕಿ ವಾಶ್ ಮಾಡಬೇಡಿ. ಅದು ಅದರ ಬದಲಿಗೆ ಕಡಾಯಿಗೆ ನೀರು ಹಾಕಿ ಒಂದು ಸ್ವಲ್ಪ ವಿನೆಗರ್ ಹಾಕಿ ಚೆನ್ನಾಗಿ ಕುದಿ ಬರ್ಸಿ, ಕುದಿಸಿ ಕುದಿಸಿ ಆದಮೇಲೆ ತಣ್ಣಗಾದ್ಮೇಲೆ ಕ್ಲೀನಾಗಿ ವಾಶ್ ಮಾಡಿ. ತಳ ಹಿಡಿದ್ರದ್ದು ಏನುತ್ತೆ, ಕಪ್ಪಾಗಿರೋದು ಸೀದೋಗಿರೋದು ಏನುತ್ತೆ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ಈ ಒಂದು ಸೀಕ್ರೆಟ್ ಟಿಪ್ಸು ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಶೇರ್ ಮಾಡಿ, ಅವಶ್ಯಕತೆ ಇದ್ದರೆ ಸೇವ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನು ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಧನ್ಯವಾದಗಳು.